ನಮಸ್ಕಾರ ಸ್ನೇಹಿತರೆ, Vijayapur foodsಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ನೋಡ್ರಿ, ಉಳಿದಿರೋ ಅನ್ನದಿಂದ ಅಥವಾ ಬಿಸಿ ಬಿಸಿಯಾಗಿ ಪ್ಲೇನ್ ರೈಸ್ ಮಾಡಿಟ್ಕೊಂಡಿದ್ರಂದ್ರೆ ಅದರಿಂದ ಮಾಡುವಂಥ ಪುದೀನ ಪಲಾವ್ ಅಥವಾ ಪುದೀನ ರೈಸ್ ಮಕ್ಕಳಿಗೆ ಡಬ್ಬಿಗೆ ಅಥವಾ ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ ಅಥವಾ ಮುಂಜಾನೆ ನಾಷ್ಟಕ್ಕೆ ಮೂರಕ್ಕೂ ಈ ರೈಸ್ ನೀವು ಮಾಡಿ ನೋಡ್ರಿ, ಪದೇ ಪದೇ ಮಾಡ್ಕೊಂಡು ತಿಂತೀರಿ, ಅಷ್ಟು ರುಚಿಯಾಗಿತ್ತು. ಪುದೀನಾದೊಂದು ಫ್ಲೇವರನ್ನು ಬೇರೆ ಬರ್ತೈತಿ ಇದ್ರೊಳಗೆ. ಸೊ ಹೆಂಗೆ ಮಾಡೋದು ಅಂತೇಳಿ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡ್ತೀನಿ. ಜಾಸ್ತಿ ಐಟಮ್ ಏನೂ ತೊಗೊಂಡಿಲ್ರಿ, ಜಸ್ಟ್ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಆಮೇಲೆ ಬಹಳಷ್ಟು ಕೊತ್ತಂಬರಿ, ಆಮೇಲೆ ಪುದೀನ ನಾನು ತೊಳೆದು ಚೆಂದಾಗೆ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿನಿ. ಆಮೇಲೆ ಹಸಿ ಶೇಂಗಾ ತೊಗೊಂಡಿನಿ. ಆಮೇಲೆ ಮಧ್ಯಾಹ್ನ ಮಾಡಿರುವಂತಹ ರೈಸ್ ಇತ್ತು, ರೈಸ್ ತೊಗೊಂಡಿನಿ. ಇಷ್ಟ ಐಟಮ್ನಿಂದ ರುಚಿ ರುಚಿಯಾಗಿ ಮಕ್ಕಳಿಗೆ, ದೊಡ್ಡವ್ರಿಗೆ, ಟಿಫಿನ್ ಬಾಕ್ಸಿಗೆ ಎಲ್ಲದಕ್ಕೂ ಪರ್ಫೆಕ್ಟಾಗಿ ಮಾಡುವಂತಹ ರೈಸ್ ಹೆಂಗೆ ಮಾಡೋದು, ಏನೇನು ಹಾಕ್ತೀನಿ ಅಂತ ಹೇಳಿ ನೋಡೋಣ ಸ್ನೇಹಿತರೆ. ನೋಡ್ರಿ, ಇಲ್ಲಿ ಒಂದು ಬೊಗಣಿ ಒಳಗೆ ಎಣ್ಣೆ, ಸಾಸ್ವೆ, ಜೀರಿಗೆ ಹಾಕೀನಿ. ಅದ್ರ ಜೊತೆಗೆ ನಾನಿಲ್ಲಿ ಒಂದು ಸ್ವಲ್ಪ ಹಸಿ ಶೇಂಗಾ ಹಾಕ್ಕೊಂಡಿನಿ. ಇದನ್ನೆಲ್ಲ ಒಂದು ಎರಡು ನಿಮಿಷ ನೀವು ಚಂದಾಗೆ ಹುರ್ಕೋಬೇಕು. ನೀವು ಬೇಕಂದ್ರೆ ಗೋಡಂಬಿನೂ ಹಾಕೋಬೋದು ಇದ್ರೊಳಗೆ. ನಾನಿಲ್ಲೇ ಶೇಂಗಾನ ಹಾಕ್ಕೊಂಡಿನಿ. ಇದೆಲ್ಲ ಹುರ್ಕೊಂಡಾದ್ಮೇಲೆ ಇದ್ರೊಳಗೆ ನಾವೇನು ಕಟ್ ಮಾಡಿ ಇಟ್ಕೊಂಡಿವಲ್ಲ ಉಳ್ಳಾಗಡ್ಡಿ, ಹಸಿ ಮೆಣಸಿನ್ಕಾಯಿ, ಕರಿಬೇವು, ಆಮೇಲೆ ಭಾಳಷ್ಟು ಪುದೀನ, ಆಮೇಲೆ ಕೊತ್ತಂಬರಿ, ಇದನ್ನೆಲ್ಲಾನು ಇದ್ರೊಳಗೆ ಹಾಕಿ ಚಂದಾಗೆ ನೀವು ಇದನ್ನು ಹುರ್ಕೋಬೇಕು. ಸ್ನೇಹಿತರೆ, ನೀವು ಬೇಕಂದ್ರೆ ಅದ್ರದ್ದು ಪೇಸ್ಟ್ ಮಾಡಿನೂ ಹಾಕೋಬೋದು ಅಥವಾ ಈ ರೀತಿ ಕಟ್ ಮಾಡಿನೂ ಹಾಕೋಬೋದು, ಇದು ಆಪ್ಷನಲ್. ಆಮೇಲೆ ನಾನಿಲ್ಲೇ ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಂಡಿನಿ. ಧನಿಯಾ ಪೌಡ್ರ್ ಹಾಕ್ಕೊಂಡು ಚಂದಾಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾವೇನು ರೈಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ರೈಸ್ ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲೇ ಅನ್ನದ ಒಳಗನ ಉಪ್ಪು, ಆಮೇಲೆ ಒಂಚೂರು ರುಚಿಗೆ ಒಂಚೂರು ಸಕ್ಕರೆ ಹಾಕ್ಕೊಂಡಿನಿ. ನೀವು ಸಕ್ಕರೆ ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಕೋಬೋದು. ಒಗ್ಗರಣೆ ಒಳಗೆ ಉಪ್ಪು ಹಾಕ್ಕೊಂಡಿಲ್ಲ, ಆಲ್ರೆಡಿ ಅನ್ನದ ಒಳಗನೆ ನಾನು ಮೇಲ್ಗಡೆಯಿಂದ ಒಂದು ಸ್ವಲ್ಪ ಉಪ್ಪು ಹಾಕಿ ಕಲಸಿಟ್ಟಿದ್ದೆ. ಸೊ ಸ್ನೇಹಿತರೆ ನೋಡ್ರಿ, ಒಗ್ಗರಣೆ ನಮ್ಮದು ಎಲ್ಲ ರೆಡಿ ಆಗೈತಿ. ಒಗ್ಗರಣೆ ಎಲ್ಲ ರೆಡಿ ಆಗೈತಿ. ಆ ಒಗ್ಗರಣೆ ಒಳಗೆ ಮಾಡಿಟ್ಟಿರುವಂತಹ ಅನ್ನ ಹಾಕಿ ಎಲ್ಲ ನೀವು ಚಂದಾಗೆ ಮಿಕ್ಸ್ ಮಾಡಿಕೊಂಡು ಬಿಸಿ ಮಾಡಿಟ್ರಂದ್ರೆ ನಮ್ಮ ಬಿಸಿ ಬಿಸಿಯಾದ ಪುದೀನ ರೈಸ್ ರೆಡಿ ಆಕೈತಿ. ಟ್ರಸ್ಟ್ ಮೀ ಸ್ನೇಹಿತರೆ, ಇಷ್ಟು tasty ಆಗಿ ಬಂದಿತ್ತಲ್ಲ ಇದು ರೈಸ್. ನೀವು ಡೆಫಿನೆಟ್ಲಿ ಒಂದ್ಸತಿ ಮಾಡಿ ನೋಡ್ರಿ, ನಿಮ್ಮ ಮನೆಯೊಳಗಿನ ಎಲ್ಲರೂ ಜನ ಇಷ್ಟಪಡ್ತಾರೆ. ಇನ್ನೊಂದು ಸತಿ ಯಾವಾಗ ಮಾಡ್ತಿ ಈ ರೈಸ್ ಅಂಥೇಳಿ ಕೇಳ್ತಾರೆ ಸ್ನೇಹಿತರೆ, ಅಷ್ಟು ರುಚಿಯಾಗಿತ್ತು. ನೀವು ಅರಿಶಿನ ಬೇಕಂದ್ರೆ ಅರಿಶಿನನೂ ಹಾಕೋಬೋದು. ನಾನು ಸ್ವಲ್ಪ ಚೇಂಜ್ ಇರಲಿ ಅಂತೇಳಿ ಇವತ್ತು ವೈಟನ್ನ ಇರಲಿ ಅಂತೇಳಿ ಅರಿಶಿನ ಹಾಕಲಿಲ್ಲ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗೈತೆ ಅನ್ಕೋತೀನಿ. ಧನ್ಯವಾದಗಳು.